ಮಹಾರಾಷ್ಟ್ರ ಮಹಾಮಳೆಯಿಂದ ಕೃಷ್ಣಾ ನದಿಗೆ ಹರಿದು ಬರುತ್ತಿದೆ ಅಪಾರ ಪ್ರಮಾಣದ ನೀರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಕ್ಷಣ ಕ್ಷಣಕ್ಕೂ ಹೆಚ್ಚಿಸುತ್ತಿದೆ ಪ್ರವಾಹದ ಆತಂಕ. ಬೆಳಗ್ಗೆಯಿಂದ ಬೋಟ್ ಮೂಲಕ ಜನ ಜಾನುವಾರ ಮನೆ ವಸ್ತುಗಳನ್ನ ಶಿಫ್ಟ್ ಮಾಡುತ್ತಿರುವ ಜನರು. ಮುತ್ತೂರು, ಮೈಗೂರು, ಕಂಕನವಾಡಿ, ಶೋರ್ಪಾಲಿ ಗ್ರಾಮಗಳ ನಡುಗಡ್ಡೆ ಪ್ರದೇಶದ ಜನರ ಸ್ಥಳಾಂತರ. ಬೋಟ್ನಲ್ಲೇ ತುಂಬಿಕೊಂಡು ವಸ್ತು ಜಾನುವಾರು ಸಾಗಿಸುವ ದೃಶ್ಯ ಸೆರೆ. ಕಂಕನವಾಡಿ ಗ್ರಾಮದ ಕೃಷ್ಣಾ ನದಿ ದಡದಲ್ಲಿ ನಡೆದ ಘಟನೆ. ಹಿಪ್ಪರಗಿ ಜಲಾಶಯದಿಂದ 2,28,000 ಕ್ಯೂಸೆಕ್ ನೀರು ಹೊರಹರಿವು ಹಿನ್ನೆಲೆ ತೋಟದ ಮನೆಗಳಿಗೆ ನೀರು ನುಗ್ಗಿ ಗ್ರಾಮಗಳಲ್ಲಿ ಖಾಲಿ ಮಾಡ್ತಿರೋ ಜನರು. ಜಮಖಂಡಿ ವಿಭಾಗದಲ್ಲಿ 2 ಕಾಳಜಿ ಕೇಂದ್ರ ಓಪನ್. 38 ಕುಟುಂಬಗಳ ಪೈಕಿ 10 ಕುಟುಂಬಗಳು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಿದ ಜಿಲ್ಲಾಡಳಿತ. ಜಲಾವೃತಗೊಳ್ಳುವ ಪ್ರದೇಶಗಳಿಗೆ ತೆರಳಿ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಜನತೆಗೆ ಎಸಿ ಶ್ವೇತಾ ಬಿಡ್ಕರ್ ಮನವಿ. Bureau report Bande Nawaz Nadaf, NKS sorry bureau report Bande Nawaz Nadaf, Bharatha Vaibhava news, Bagalkot.
ಅನಸದ ನೀರು.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.